ಸಂಬಂಧಿಸಿದಂತೆ ಕಳೆದ ವರ್ಷ ಹದಿನೆಂಟು ದಿನಗಳ ಕಾಲ ಪ್ರತಿಭಟನೆ ಮಾಡಿದ್ವಿ. ಆರನೇ ವೇತನ ಆಯೋಗದಲ್ಲಿ ಬೇಡಿಕೆ ಈಡೇರಿಸುವುದಾಗಿ ಸಚಿವರು ಲಿಖಿತ ರೂಪದಲ್ಲಿ ಭರವಸೆ ನೀಡಿದ್ರು. ಆದರೆ ಮುಖ್ಯಮಂತ್ರಿ ಹಾಗೂ ಸಚಿವರು ಮಾತಿಗೆ ತಪ್ಪಿದ್ದಾರೆ. ಬೇಡಿಕೆಗಿಂತ ಹತ್ತು ಸಾವಿರದಷ್ಟು ವ್ಯತ್ಯಾಸ ಬಂದಿದೆ. ಹೀಗಾಗಿ ಸರ್ಕಾರದ ಕ್ರಮವನ್ನ ಖಂಡಿಸಿ ಇದೇ ಹದಿಮೂರರ ಶಿವರಾತ್ರಿ ಹಬ್ಬದಂದು ಮೌರ್ಯ ವೃತ್ತದ ಗಾಂಧಿ ಪ್ರತಿಮೆಯ ಎದುರು ಕರಾಳ ಶಿವರಾತ್ರಿ ಹಬ್ಬವನ್ನ ಆಚರಿಸುವ ಮೂಲಕ ಸರ್ಕಾರದ ವಿರುದ್ಧ ನಮ್ಮ ಪ್ರತಿಭಟನೆ ನಡೆಯಲಿದೆ. ಸರ್ಕಾರ ಒಂದು ವೇಳೆ ಬೇಡಿಕೆಯನ್ನ ಈಡೇರಿಸದಿದ್ರೆ ಇದೇ ತಿಂಗಳ ಇಪ್ಪತ್ತೇಳರಂದು ನಮ್ಮ ಹೋರಾಟದ ಸ್ವರೂಪವೇ ಬದಲಾಗಲಿದ್ದು, ಅದರ ಎಲ್ಲ ಹೊಣೆಯನ್ನ ಸರ್ಕಾರವೇ ನೇರವಾಗಿ ಹೊರಬೇಕು ಅಂತ ಪಿಯು ಉಪನ್ಯಾಸಕರ ಸಂಘದ ಅಧ್ಯಕ್ಷ ತಿಮ್ಮಯ್ಯ Purle ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯ ಶ್ರೀಕಂಠೇಗೌಡ ಹಾಗೂ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಾಧ್ಯದಷ್ಟು ಮಟ್ಟಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ ನಿಮಗೆ ನ್ಯಾಯ ಒದಗಿಸಿಕೊಡ್ತೀವಿ ಅನ್ನುವಂಥ ಮಾತನ್ನ ಅವರು ಬರ ಬರವಣಿಗೆ ಮುಖಾಂತರ ಕೊಟ್ಟಿದ್ದಾರೆ. ಆದರೆ ಇವತ್ತೇನಾಗಿದೆ ಅಂತಂದ್ರೆ ಎಲ್ಲನೂ ಕೂಡ ಸುಳ್ಳಾಗಿ ವರದಿಯಲ್ಲಿನೂ ಕೂಡ ನಮಗೆ ಅನ್ಯಾಯ ಆಗಿದೆ. ಇಂದಿನ ವೇತನ ತಾರತಮ್ಯ ಕೂಡ ಇವತ್ತಿಗೂ ಸರಿಯಾದಂಥ ರೀತಿಯಲ್ಲಿ ನಮಗೆ ಒಂದು ಪೇ ಫಿಕ್ಸೇಷನ್ ಆಗಬೇಕಾಗಿತ್ತು, ಅದು ಕೂಡ ಆಗಿಲ್ಲ. ಮತ್ತು ನಮಗೆ ನಾವು ಕೇಳಿದಂಥ ಇಪ್ಪತ್ತೆಂಟು ಸಾವಿರದ ಒಂದು ನೂರು ಬೇಸಿಕ್ಕನ್ನು ಅದನ್ನ ಐವತ್ಮೂರು ಐವತ್ಮೂರು ಸಾವಿರ ಆಗ್ತಿತ್ತು, ಅದನ್ನು ಕೂಡ ಕೊಟ್ಟಿಲ್ಲ. ನಾವು ಇಪ್ಪತ್ತೆರಡು ಸಾವಿರದ ಎಂಟುನೂರು ಬೇಸಿಕ್ಕಿಗೆ ನಲವತ್ತೆರಡು ಸಾವಿರ ರೂಪಾಯಿ ನಲವತ್ಮೂರು ಸಾವಿರ ಮಾತ್ರ ಬಂದಿದೆ. ಈಗ ಸುಮಾರು ಹತ್ತು ಸಾವಿರದಷ್ಟು ಬೇಸಿಕ್ನಲ್ಲಿ.
ನಾನು ನೇರವಾಗಿ ಹೇಳ್ತೇನೆ, ಸರ್ಕಾರ ಮಾತಿಗೆ ತಪ್ಪಿದೆ, ಮುಖ್ಯಮಂತ್ರಿಗಳು ಮಾತಿಗೆ ತಪ್ಪಿದ್ದಾರೆ, ಶಿಕ್ಷಣ ಸಚಿವರು ಮಾತಿಗೆ ತಪ್ಪಿದ್ದಾರೆ. ನಮ್ಗೇನು ಭರವಸೆ ಕೊಟ್ರಿ? ಹೋರಾಟ ಮಾಡಿದಾಗ ಸಂಘಟನೆಯವ್ರಿಗೂ ಮಾತು ಕೊಟ್ರಿ.